ಬ್ಯಾಂಕ್ನಿಂದ ಸಾಲ ಪಡೆದು ಹಿಂತಿರುಗಿಸದ ಕಾರಣ ತಾಲೂಕಿನ ಕಿರಂಗೂರು ಗ್ರಾಮದ ಬಳಿಯ ಕೇಂಬ್ರಿಡ್ಜ್ ಶಾಲೆಯನ್ನು ಕಳೆದ ಹದಿನೈದು ದಿನಗಳಿಂದ ಮುಚ್ಚಲಾಗಿದ್ದು, ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಶಿಕ್ಷಣ ಇಲಾಖೆ ಕೂಡಲೇ ಮಧ್ಯಪ್ರವೇಶಿಸಿ ಮುಚ್ಚಿರುವ ಶಾಲೆಯನ್ನು ತೆರೆಸಬೇಕೆಂದು ಆಗ್ರಹಿಸಿ ವಿವಿಧ ಸಂಘಟನೆಗಳ ಮುಖಂಡರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕೇಂಬ್ರಿಡ್ಜ್ ಖಾಸಗಿ ಶಾಲೆಯ ನಿರ್ಮಾಣದ ವೇಳೆ ಬ್ಯಾಂಕ್ನಿಂದ ಕೋಟ್ಯಾಂತರ ರು ಸಾಲ ಪಡೆದಿದ್ದು, ತೀರಿಸದ ಹಿನ್ನೆಲೆ ವಕೀಲರು ಹಾಗೂ ಪೊಲೀಸರ ಸಮ್ಮುಖದಲ್ಲಿ ಬ್ಯಾಂಕ್ ಅಧಿಕಾರಿಗಳು ಶಾಲೆಗೆ ಬೀಗ ಜಡಿದಿದ್ದಾರೆ. ಶಾಲೆಯಲ್ಲಿ ಏಳ್ನೂರ ಎಂಬತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಬೇಸಿಗೆ ರಜದವರೆಗೂ ಶಾಲೆಯನ್ನು ತೆರೆಸಿ ಶಿಕ್ಷಣ ನೀಡಬೇಕೆಂದು ಒತ್ತಾಯಿಸಿದರು. ಇದೀಗ ವಿದ್ಯಾರ್ಥಿಗಳು ಯಾವ ಶಾಲೆಗೂ ಸೇರಿಕೊಳ್ಳದ ಇಕ್ಕಟ್ಟಿಗೆ ಸಿಲುಕಿದ್ದು, ಶಿಕ್ಷಣ ಇಲಾಖೆ ಕೂಡಲೇ ಬದಲಿ ವ್ಯವಸ್ಥೆಗೆ ಮುಂದಾಗಬೇಕೆಂದು ಆಗ್ರಹಿಸಿ ಬಿಇಒ ಮಹೇಶ್ ರವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಂಡ್ಯ ರಕ್ಷಣಾ ವೇದಿಕೆಯ ಶಂಕರ್ ಬಾಬು, ಕರವೇ ಚಂದಗಾಲು ಶಂಕರ್, ಪುರಸಭೆ ಸದಸ್ಯ ಎಸ್ ಪ್ರಕಾಶ್, ಕಸಪ ಎನ್ ಸರಸ್ವತಿ, ಕೆಂಪೇಗೌಡರ ಸಂಘದ ಮಹೇಶ್ ಗೌಡ, ರಾಂಪುರ ಪುಟ್ಟ, ಡಿಎಸ್ಎಸ್ ರವಿಚಂದ್ರ, ಪಾಂಡು, ನವೀನ ಸೇರಿದಂತೆ ಪೋಷಕರು ಹಾಗೂ ಇತರರು ಉಪಸ್ಥಿತರಿದ್ದರು.
ಇಲಾಖೆಗೆ ತಾಲೂಕು ಶಿಕ್ಷಣ ಇಲಾಖೆಗೆ ಮಕ್ಕಳ ಭವಿಷ್ಯವನ್ನು ಕಡೆಗಣಿಸುತ್ತಿರುವ ತಾಲೂಕು ಶಿಕ್ಷಣ ಅಧಿಕಾರಿಗಳಿಗೆ.
ನೀವು ಕ್ಷೇತ್ರ ಶಿಕ್ಷಣಾಧಿಕಾರಿ ಆದ ನಿಮಗೂ ಮಕ್ಕಳವ್ರೆ, ಆ ಬ್ಯಾಂಕ್ ಏನು ಸೀಸ್ ಮಾಡವ್ರೆ, ಆ ಮ್ಯಾನೇಜರ್ಗೆ ಅವ್ರಿಗೂ ಮಕ್ಕಳವ್ರೆ, ಆ ಸ್ಕೂಲ್ ನಡೆಸ್ತಾನಲ್ಲ ಅವನಿಗೂ ಮಕ್ಕಳವ್ರೆ. ನಿಮ್ಮ ಮಕ್ಕಳು ನಿಂಗೆ ಅತಂತ್ರ ಸ್ಥಿತಿಲಿ ಬಿಟ್ಬಿಡ್ತಿದ್ರಾ? ನೀವೊಬ್ರು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಹದಿನೈದು ವರ್ಷದಿಂದ ಮೌನವಾಗಿದ್ದೀರಲ್ಲ, ಆರ್ನೂರ ಎಪ್ಪತ್ತು ಮಕ್ಕಳು
ಹದಿನೈದು ದಿನ ಹದಿನೈದು
ಹದಿನೈದು ಅದೇನೆ ಹದಿನೈದು ದಿವಸದಿಂದ ನೀವು ಮೌನವಾಗಿದ್ದೀರಲ್ಲ, ಆರ್ನೂರ ಎಪ್ಪತ್ತು ಮಕ್ಕಳು ಭವಿಷ್ಯ ಹಾಳಾಗಿ ಕೂತೈತೆ. ಈಗ ಬೇರೆ ಸ್ಕೂಲ್ಗೂ ಸೇರ್ಸಕ್ಕಾಗಲ್ಲ. ಆ ಅವ್ರು ಏನೇ ಕ್ರಮ ತಗೊಳಂಗಿದ್ರು ಬ್ಯಾಂಕ್ ಅವರು ಬೇಸಿಗೆ ರಜದ ಮೇಲೆ ಪರ್ಮನೆಂಟ್ ಆಗಿ ಬಂದ್ ಮಾಡ್ಲಿ, ಯಾರು ಕೇಳಕ್ ಬರಲ್ಲ. ಈಗ ಜಿಲ್ಲಾಧಿಕಾರಿಯವರು, ನೀವು ಶಾಸಕರು, ತಹಸೀಲ್ದಾರ್ ಎಲ್ಲ ಸೇರ್ಕೊಂಡು ಇಂಥ ಗಂಭೀರವಾದ ಸಮಸ್ಯೆ ಬಗೆಹರಿಸ್ಬೇಕು ಸರ್. ಯಾಕಂದ್ರೆ ಇಡೀ ತಾಲೂಕಿಂದ ಮಕ್ಕಳು ಬರ್ತಾರೆ, ಎಲ್ಲಾ ಮಕ್ಕಳು ಬರ್ತಾರೆ. ಅವ್ರ ಭವಿಷ್ಯ ದೃಷ್ಟಿಲಿ ನೀವು ಏನು ಮಾಡದೆ ನಿಮ್ಮ ನೀವು ಒಳಗೆ ಕುತ್ಕೊಬಿಟ್ರೆ, ಇವತ್ತು ರಸ್ತೆಯಲ್ಲಿ ಮಾಡಿದೀವಿ, ನಾಳೆ ಹೊಸ ಕರ ತಂದು ಆಫೀಸ್ ಒಳಗೆ ಕಟ್ಬಿಟ್ಟು.
ಆವಾಗಲೇ ಹದಿನೈದು ದಿನ ಆಗಿದೆ ಶಾಲೆ ಮುಚ್ಚಿ. ಇಲ್ಲಿವರೆಗೂ ಎರಡೆರಡು ದಿನಕ್ಕೆ ಒಂದೊಂದು ಮೆಸೇಜ್ ಹಾಕ್ತಾರೆ. ಏನು ಅಂತ ಹೇಳಿದ್ರೆ, ಇನ್ನೆರಡು ದಿನದಲ್ಲಿ ಶಾಲೆ ಓಪನ್ ಮಾಡ್ತೀವಿ, ಶಾಲೆ ಓಪನ್ ಮಾಡ್ತೀವಿ ಅಂತ. ಈಗ ನಿನ್ನೆ ನಮ್ಗೆ ಮೆಸೇಜ್ ಹಾಕಿದ್ರು, ನಾಳೆ ಬೆಳಗ್ಗೆ ಎಂದಿನಂತೆ ವಾಹನ ಬರುತ್ತೆ, ನಿಮ್ಮ ಮಗು ಕಳಿಸಿ ಅಂತ. ನಾವು ಬೆಳಗ್ಗೆ ಎದ್ದು ನೋಡಿದ್ರೆ ತಿರ್ಗಾ ಮೆಸೇಜ್ ಹಾಕಿದ್ದಾರೆ, ನಮ್ಗೆ ಹತ್ತುವರೆಗೆ ಕೀ ಕೊಟ್ಟಿದ್ದಾರೆ ಸರ್, ಆದರೆ ಅಧಿಕಾರಿಗಳು ನಮಗೆ ಹತ್ತುವರೆಗೆ ಅಲ್ಲಿ ಕೀ ಹ್ಯಾಂಡ್ ಓವರ್ ಮಾಡ್ತಾರೆ. ಅವರು ಬೆಂಗಳೂರಿಂದ ಇಲ್ಲಿಗೆ ಬರೋಕ್ಕೆ ನಮಗೆ ಮೂರು ಗಂಟೆ ಆಗುತ್ತೆ. ಆದರೂ ನಾವು ಶನಿವಾರ ಓಪನ್ ಮಾಡಲ್ಲ, ನಿಮಗೆ ಸೋಮವಾರ ಸ್ಕೂಲ್ ಓಪನ್ ಮಾಡ್ತೀವಿ ಅಂತ. ಸರ್, ನಾವು ಶಾಲೆಗೆಲ್ಲ ಫೀಸ್ ಕಟ್ಬಿಟ್ಟು ಈಗ ನಮಗೆ ತುಂಬ ತೊಂದರೆ ಆಗಿದೆ ಸರ್. ಈಗ ನಮ್ಮ ಮಕ್ಕಳುಗಳ ಎಜುಕೇಷನಲ್ಲಿ ಹದಿನೈದು ದಿನದಿಂದ ನಮ್ಮ ಮಗು ಮನೇಲಿದೆ, ಬೇರೆ ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಿದ್ದಾರೆ. ಅದಕ್ಕೋಸ್ಕರ ಈಗ ಶಿಕ್ಷಣ ಅಧಿಕಾರಿಗಳು ಆಗ್ಬೋದು, ನಮ್ಮ ಎಮ್ ಎಲ್ ಎರ್ ಆಗ್ಬೋದು, ಡಿ ಸಿ ಅವ್ರು ಆಗ್ಬೋದು, ತಕ್ಷಣ ಕ್ರಮ ತಗೊಂಡು ನಮಗೆ ಶಾಲೆ ಓಪನ್ ಮಾಡಿಸಿ ಮಕ್ಕಳುಗಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊತಿದ್ದೀನಿ.
ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಕಿರಂಗೂರು ಗ್ರಾಮದಲ್ಲಿರುವಂತಹ ಕ್ರೈಬಿ ಶಾಲೆ ಮುಚ್ಚಿ ಹದಿನೈದು ದಿನ ಆಗಿದೆ. ವಿದ್ಯಾರ್ಥಿಗಳು ಶಿಕ್ಷಣ ವಂಚಿತರಾಗಿದ್ದಾರೆ. ಮಕ್ಕಳಿಗೆ ಇದು ಮಕ್ಕಳ ಒಂದು ರಕ್ಷಣಾ ಸಮಿತಿಯವರು ಸಹ ಭೇಟಿ ನೀಡಿ ಅವರು ಪ್ರಯತ್ನ ಏನೋ ಒಂದು ಮಕ್ಕಳಿಗೆ ಒಂದು ರಕ್ಷಣೆ ನೀಡುವ ಮುಖಾಂತರ ಏನು ನೀಡಿಲ್ಲ. ಮತ್ತು ಶಿಕ್ಷಣ ಅಧಿಕಾರಿಗಳು ಹೇಳಿ ಹೇಳಿದ್ರೆ ಫೋನ್ ಕರೆ ಮುಖಾಂತರ ಕೇಳಿದ್ರೆ ಹೇಳ್ತಾರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಶಿಕ್ಷಣ ಇಲ್ಲ ಅಧಿಕಾರಿ ಯಾಕಿದ್ದಾರೆ ಇವರು? ಶಿಕ್ಷಣ ಅಧಿಕಾರಿಗಳು ಮಕ್ಕಳ ವಿಷಯದಲ್ಲಿ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ. ಅವ್ರು ಕಠಿಣ ಶಿಕ್ಷೆ ಕಾನೂನು ಕ್ರಮದಲ್ಲಿ ಆಗಬೇಕು. ಮಕ್ಕಳಿಗೆ ಏನು ಇವತ್ತಿನ ವಿದ್ಯಾಭ್ಯಾಸ ವಂಚಿತರಾಗಿದ್ದಾರೆ, ಇದು ತಕ್ಷಣ ನ್ಯಾಯಾಂಗದಲ್ಲಿ ತನಿಖೆ ಆಗಬೇಕು, ಸಿ ಬಿ I ತನಿಖೆ ಆಗಬೇಕು. ಮತ್ತೆ ಪೋಷಕರಿಗೂ ಒಂದು ಒಂದು ಏನು ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಶಿಕ್ಷಣ ಕೊಡಿಸ್ಬೇಕಂತ ಹೊರಟಿದ್ದಾರೆ, ಆ ಶಿಕ್ಷಕರು ಅನ್ಯಾಯ ಆಗಿದೆ. ದಯವಿಟ್ಟು ಎಲ್ಲ ಮಾಧ್ಯಮ ವರ್ಗದವರು ಮತ್ತು ಯಾ ಈ ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳೆಲ್ಲ ಸೇರಿ ಇದು ಒಂದು ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ ಮೊದಲು ಮಾಡಬೇಕು. ಮತ್ತೆ ಶಿಕ್ಷಣಾಧಿಕಾರಿಗಳು ಈ ಕರೆ ಮುಖಾಂತರ ಮಾಡಿದ್ರೆ ಇದು ಸಂಬಂಧ ಇಲ್ಲ ಅಂತ ಹೇಗೆ ಹೇಳಿದ್ರು, ಅದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರು ಉಗ್ರ ಶಿಕ್ಷೆ ಆಗಬೇಕು ಅಂತೇಳಿ ಮಂಡ್ಯ ರಕ್ಷಣಾ ವ್ಯವಸ್ಥೆ ಮತ್ತು ಪೋಷಕ ವರ್ಗ ಮತ್ತು ಪ್ರತಿಯೊಂದು ವಿವಿಧ ಪ್ರಗತಿಪರ ಸಂಘಟನೆಗಳ ಸೇರಿ ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್ ಇವತ್ತು.
ಭವಿಷ್ಯ ಐತೆ, ಹೆಚ್ಚು ಮಕ್ಕಳು ಭವಿಷ್ಯ ಏನು ಅಂದರೆ ನಾವು ಕೇಳ್ಕೊಳ್ಳೋದು, ಇವ್ರದ್ದು ಕಾನೂನು ಪ್ರಕಾರ ಏನೇ ಇರಲಿ ಅದನ್ನೆಲ್ಲ ಬದಿಗಿಟ್ಟು ಬ್ಯಾಂಕ್ ಅವರು ಕೂಡ ಅವ್ರಿಗೂ ಮಕ್ಕಳವ್ರೆ, ಬ್ಯಾಂಕಲ್ಲಿ ನೌಕರಿ ಕೆಲಸ ಮಾಡೋರು ಮ್ಯಾನೇಜರ್ಗೂ ಮಕ್ಳಿರ್ತಾರೆ. ಈಗ ಇನ್ನೇನು ಮುಂದೆ ದೊಡ್ಡ ಎಕ್ಸಾಮ್ ಐತೆ, ಪರೀಕ್ಷೆಗಳವೆ. ಆ ಆರುನೂರ ಎಪ್ಪತ್ತು ಮಕ್ಕಳ ಭವಿಷ್ಯಕ್ಕೋಸ್ಕರನಾರು ಇವ್ರು ಏನೇ ಕ್ರಮ ತಗೊಳಂಗಿದ್ರು ಬೇಸಿಗೆ ರಜದಲ್ಲಿ ತಗೊಳ್ಳಿ ಎಲ್ಲ ಎಕ್ಸಾಮ್ ಆದಮೇಲೆ. ಈಗ ಸದ್ಯಕ್ಕೆ ನಮ್ಮ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ, ಶಾಸಕರು ಎಲ್ಲ ಇದ್ರು ಹೊಣೆ ಹೊತ್ತು ಆ ಮಕ್ಕಳಿಗೆ ಒಂದು ಭವಿಷ್ಯ ರೂಪಿಸ್ಬೇಕು. ಅತಂತ್ರ ಕೂತವ್ರೆ, ಅವ್ರ ತಂದೆ ತಾಯಿಗಳು ಪೋಷಕರು ಇವತ್ತು ಗಾಬರಿ ಕೂತವ್ರೆ. ಈ ತಗ ಬೇರೆ ಸ್ಕೂಲ್ಗೂ ಸೇರಿಸುವ ಪರಿಸ್ಥಿತಿಲೂ ಇಲ್ಲ, ಬೇರೆ ಶಾಲೆಯಲ್ಲೂ ಈಗ ಸೇರಿಸ್ಕೊಳ್ಳಲ್ಲ. ಮಧ್ಯದಲ್ಲಿ ನಮ್ದು ಅವರ ಭವಿಷ್ಯ, ಮಕ್ಕಳು ಭವಿಷ್ಯದ ಪ್ರಶ್ನೆ, ಇದನ್ನ ಗಂಭೀರವಾಗಿ ಪರಿಗಣಿಸಿ ಇವತ್ತೇನೆಲ್ಲ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಹೋರಾಟದ ಜಯ ಅಂತ ಹೇಳಲ್ಲ, ಮಕ್ಳಿಗೊಂದು ಜಯ ಸಿಗಬೇಕು, ಅವ್ರಿಗೆ ವಿದ್ಯೆ ಸಿಗಬೇಕು. ಇಲ್ಲಿ ಯಾರು ನಾವು ಹೆಸರು ತಗೊಳಕೋ ನಾವು ಹೆಸರು ಮಾಡೋಕೋ ಇಲ್ಲಿ ಬಂದಿಲ್ಲ. ದಯವಿಟ್ಟು ಇದನ್ನ ಗಂಭೀರವಾಗಿ ತಗೊಂಡು ಸ್ಥಳೀಯ ಶಾಸಕರು ಕೂಡಲೇ ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಇಲ್ಲ ಅವರ ನೇತೃತ್ವದಲ್ಲೇ ಕರೆಸಿ ಬ್ಯಾಂಕ್ ಅವ್ರನ್ನ ನೀವೇನೇ ಕ್ರಮ ತಗೊಳಂಗಿದ್ರು ನೀವು ಬೇಸಿಗೆ ರಜದ ಟೈಮಲ್ಲಿ ತಗೊಳ್ರಪ್ಪ, ಈಗ ತಗೋಬೇಡಿ. ಆವಾಗ ಒಂದು ಅವಕಾಶ ಇರ್ತದೆ ಬೇರೆ ಸ್ಕೂಲಿಗೆ ಸೇರ್ಕೊಳ್ಳೋಕೆ ಮಕ್ಳಿಗೆ. ಈಗ ಎತ್ತಾಗೂ ಇಲ್ದಂಗೆ ಇವ್ರು ಮಾಡ್ಬಿಟ್ಟು ದುಡ್ಡೇ ಮುಖ್ಯನಾ ಇವ್ರಿಗೆ? ಆ ಬ್ಯಾಂಕ್ ಅವ್ರಿಗೂ ಉಗಿಬೇಕು, ಆ ಶಾಲೆನ ಈ ಮಟ್ಟಕ್ಕೆ ತಂದು ನಿಲ್ಸಿರೋ ಅವನ ವಿಶ್ವನಾಥ್ಗೂ ಉಗಿಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೋತೀನಿ. ಮೊದಲು ಈ ಕ್ಷೇತ್ರ ಶಿಕ್ಷಣಾಧಿಕಾರಿ ಇಲ್ಲೇ ಇದ್ದು ಹದಿನೈದು ದಿನದಿಂದ ಆರ್ನೂರ ಎಪ್ಪತ್ತು ಮಕ್ಕಳು ಭವಿಷ್ಯ ಹಾಳಾಯ್ತಿದ್ರು ಕಣ್ಣು ಮುಚ್ಕೊಂಡು ಕೂತವ್ರಲ್ಲ, ಇವ್ರಿಗೇನು ಸರ್ಕಾರ ಸಂಬಳ ಕೊಡೋದು, ಜೀಪಲ್ಲಿ ಓಡಾಡ್ಕೊಂಡು ನೆಮ್ಮದಿಯಾಗಿ ನಿಮ್ಮ ನಿಮ್ಮ ಇದು ನೋಡ್ಕೊಂಡು ನಿಂತೀರಿ ಅಂತಲ್ಲ. ಈ ಥರ ಸಮಸ್ಯೆ ಬಗೆಹರಿಸೋನೆ ನಿಜವಾದ ಕ್ಷೇತ್ರ ಶಿಕ್ಷಣಾಧಿಕಾರಿ, ಅವ್ನ ಕೆಲಸ ಅವ್ನು ಮಾಡಬೇಕು ಅಂತ ನಾನು ನಮ್ಮ ಎಲ್ಲರ ಪರವಾಗಿ ನಾನು ಈ ಮಾಧ್ಯಮ ಮಿತ್ರರ ಮೂಲಕ ನಾನು ಕೇಳ್ಕೊತೀನಿ.